ಸ್ಪರ್ಧಾತ್ಮಕ ಯುಗದಲ್ಲಿ ಸಿಗುವ ಅವಕಾಶಗಳನ್ನು ಸಂಪೂರ್ಣವಾಗಿ ಸದುಪಯೋಗಪಡಿಸಿಕೊಂಡು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಬೇಕೆಂದು ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಕರೆ ನೀಡಿದರು. ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂವರ್ಧನಾ ಸಂಸ್ಥೆ ಹಾಗೂ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮ, ಜಿಲ್ಲಾಡಳಿತ, ಕೊಡಗು ಜಿಲ್ಲಾ ಪಂಚಾಯತ್, ಜಿಲ್ಲಾ ಕೌಶಲ್ಯ ಮಿಷನ್ ಮತ್ತು ಜಿಲ್ಲಾ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ಸಂಯುಕ್ತಾಶ್ರಯದಲ್ಲಿ ಮಡಿಕೇರಿಯ ಐಟಿಐ ಕಾಲೇಜಿನಲ್ಲಿ ನಡೆದ ಉದ್ಯೋಗ ಮೇಳವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಪ್ರಥಮವಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯ ತಿಳಿಸಿ ಮಾತನಾಡಿದ ಶಾಸಕರು, ಪ್ರತಿಯೊಬ್ಬರಲ್ಲಿಯೂ ಒಂದು ಬಗೆಯ ಕೌಶಲ್ಯವಿರುತ್ತದೆ. ಅವುಗಳನ್ನು ಸೂಕ್ತ ರೀತಿಯಲ್ಲಿ ಬಳಸಿಕೊಳ್ಳಬೇಕು. ಸಿಗುವ ಉದ್ಯೋಗದ ಬಗ್ಗೆ ಗೌರವ ಮತ್ತು ಪ್ರೀತಿಯನ್ನು ಹೊಂದಿರಬೇಕು ಎಂದರು. ಈ ದಿನದ ಉದ್ಯೋಗ ಮೇಳದಲ್ಲಿ ಇಪ್ಪತ್ನಾಲ್ಕು ಕಂಪನಿಗಳು ರಾಜ್ಯದ ವಿವಿಧ ಭಾಗದಿಂದ ಆಗಮಿಸಿದೆ. ಅರ್ಜಿ ಸಲ್ಲಿಸುವ ಎಲ್ಲರಿಗೂ ಉದ್ಯೋಗ ಸಿಗದಿದ್ದರೂ ಉದ್ಯೋಗಾಕಾಂಕ್ಷಿಗಳು ಸಲ್ಲಿಸುವ ಮಾಹಿತಿಯನ್ನು ಇತರ ಕಂಪನಿಗಳಿಗೂ ರೆಫರ್ ಮಾಡಲಾಗುವುದು. ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಮತ್ತು ಹೋಟೆಲ್ ಸಂಬಂಧಿತ ಕ್ಷೇತ್ರಗಳಲ್ಲಿ ಹೆಚ್ಚಿನ ಉದ್ಯೋಗಾವಕಾಶಗಳಿದ್ದು, ಸ್ಥಳೀಯ ಯುವಕ ಯುವತಿಯರಿಗೆ ಉದ್ಯೋಗ ದೊರೆಯುವಂತಾಗಬೇಕು ಎಂದ ಮಂತರ್, ಪ್ರತಿಯೊಬ್ಬರೂ ಸರ್ಕಾರಿ ಕೆಲಸವನ್ನೇ ಅವಲಂಬಿಸಬಾರದು. ಯಾವ ಕೆಲಸ ಸಿಗುತ್ತದೋ ಆ ಕೆಲಸವನ್ನು ಮನಪೂರ್ವಕವಾಗಿ ಮಾಡಿದರೆ ಖಂಡಿತ ಯಶಸ್ಸು ಲಭಿಸುತ್ತದೆ ಎಂದು ಉದ್ಯೋಗಾಕಾಂಕ್ಷಿಗಳಿಗೆ ಕಿವಿಮಾತು ಹೇಳಿದರು.
ಹಾಗಾಗಿ ನಮ್ಮ ಇಲ್ಲಿ ಕೂತಿರಂತ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಟ್ಯಾಲೆಂಟ್ ಆಗಿ ಓದ್ಕೊಂಡು ಒಂದು ಪ್ರೀತಿಯಲ್ಲಿ ಉತ್ಸಾಹದಲ್ಲಿ ಒಂದು ಕೆಲಸ ಸಿಗ್ಬೇಕು ಅಂತ ಹಲವಾರು ಯುವಕರು, ಹೆಚ್ಚಿನ ಸಂಖ್ಯೆಯಲ್ಲಿ ಯುವತಿಗಳೇ ಜಾಸ್ತಿ ಸೇರಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಇವತ್ತು ಇಂಟರ್ನ್ಯಾಷನಲ್ ವಿಮೆನ್ಸ್ ಡೇ ಆಗಿರೋದ್ರಿಂದ ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಮಹಿಳಾ ದಿನಾಚರಣೆ ಶುಭಾಶಯಗಳು ಆ, ಕೋರ್ತಾ, ನನಗೆ ಮೊದಲನೇದಾಗಿ ಜಾಬ್ ಫೇರ್ ಬರೋದು ತುಂಬಾ ಜನಕ್ಕೆ ಇಂಟ್ರೆಸ್ಟೇ ಇಲ್ಲ, ನಮ್ಮ ನನ್ನ ಸೇರಿ. ಯಾಕೆ ಅಂತಂದ್ರೆ, ಏ, ನಾನು ರಾಜಕಾರಣಿಗಲ್ಲ, ಉದ್ಯೋಗ ಉದ್ಯೋಗ ಹುಡ್ಕೊಂಡು ಹೋಗಂತ ಸಂದರ್ಭದಲ್ಲಿ. ಯಾಕೆ ಏನಂತಂದ್ರೆ, ಏ ಅಲ್ಲಿ ಕಂಪ್ನಿಗಳು ಸಣ್ಣ ಕಂಪ್ನಿಗಳು ಬರ್ತವೆ, ನಮಗೆ ಸಂಬಳಕ್ಕೆ ಆ ಮಟ್ಟಕ್ಕೆ ಇರಲ್ಲ, ಎಕ್ಸ್ಪೀರಿಯನ್ಸ್ ಅಷ್ಟು ಸಿಕ್ಕಲ್ಲ ಅಂತ. ಮಾತ್ರ ಒಂದೊಂದು ನಾನು ಹೇಳಕ್ ಇಷ್ಟಪಡ್ತೀನಿ ಅಂತಂತಂದ್ರೆ, ಅವಕಾಶ ಸಿಕ್ಕದ್ ಕಷ್ಟ, ಸಿಕ್ಕಂತ ಅವಕಾಶಗಳಲ್ಲಿ ನುಗ್ಗಬೇಕಾಗತ್ತೆ. ಹೌದು, ನೀವು ಹೇಳ್ದಂಗೆ there is nothing like a perfect job. ಅರ್ಥ ಆಯ್ತಾ ನಾನು ಹೇಳ್ತಾ ಇರೋದು? ಈಗ ನಾನು ಎಂ ಬಿ ಬಿ ಎಸ್ ಓದಿ, ಎಂ ಡಿ ಓದಿ, ಡಾಕ್ಟರ್ ಕೆಲಸ ಮಾಡಿ, ನಿಮ್ಮ ಆಶೀರ್ವಾದದಲ್ಲಿ ಬಂದು ಇಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ತಾ ಇದ್ದೀನಿ. ಮತ್ತೆ ಎಲ್ಲರಲ್ಲೂ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಂತ ಕೆಲಸ ತುಂಬಾ ಕಷ್ಟ. ಅದಕ್ಕೆ ನಾವು ಏನ್ ಕೆಲಸ ಸಿಕ್ಕಿದ್ರು ಖುಷಿ ಖುಷಿಯಾಗಿ, ಪ್ಯಾಷನೇಟ್ ಆಗಿ ಆ ಕೆಲಸಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ಅಂತ, ಯಾವ ಕೆಲಸದಲ್ಲಿ ಇದ್ರೂ ನಾವು ಒಂದು ತ್ಯಾ- ತ್ಯಾಗ ಮಾಡಬೇಕು ಅಂತ ನನ್ನ ಅಭಿಪ್ರಾಯ. ಯಾಕೆ ಅಂತಂದ್ರೆ, ನಮ್ಮಲ್ಲಿ ನಾನೊಬ್ಬ ರೇಡಿಯಾಲಜಿಸ್ಟು. ರೇಡಿಯಾಲಜಿಸ್ಟ್ ಅಂತಂದ್ರೆ ಸ್ಕ್ಯಾನಿಂಗ್ ಮಾಡೋದು, X-ray, C T, M R I ಅಂತ ಆ ಥರದ್ದು, ಆ, ಆ ಥರ ಡಾಕ್ಟರ್ ನಾನು. ನಮಗೆ ನಾನು ನಾನು ಓದ್ಬೇಕಾದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಪಾಸ್ಔಟ್ ಆಗಿರೋದೇ ನಮ್ಮ ಸ್ಟೇಟಲ್ಲಿ ಒಂದು ಮೂವತ್ತೈದರಿಂದ ನಲವತ್ತೈವತ್ತು ಜನ ರೇಡಿಯಾಲಜಿಸ್ಟ್ ಸ್ಟೇಟಿಂದ ಪಾಸ್ಔಟ್ ಆಯ್ತಿದ್ರು. ಅವಾಗ ಡಿಮಾಂಡ್ ಇತ್ತು ನಮಗೆ.
ದಯವಿಟ್ಟು ನಮ್ಮ ಮಕ್ಕಳಿಗೆ ಕೆಲಸ ಕೊಡಿಸ್ಬೇಕು ಅಂತ ಒಂದು ಶಿಫಾರಸು ಮಾಡಬೇಕು. ಅದಕ್ಕೋಸ್ಕರ ಯಾಕೆ ಅಂತಂದ್ರೆ ಅಷ್ಟೊಂದು ಮಕ್ಕಳು ಟೂರಿಸಂ ಅಲ್ಲಿ ಇರ್ಬೋದು, ಹೋಟೆಲ್ ಮ್ಯಾನೇಜ್ಮೆಂಟ್ ಇರ್ಬೋದು, ಶೆಫ್ ಕ್ಲಾಸ್ಗಳು ಇರ್ಬೋದು, ಹಲವಾರು ವಿಚಾರದಲ್ಲಿ ನಮ್ಮಲ್ಲೂ ಬೇಕಾದಷ್ಟು ಜನ ಇದ್ದಾರೆ. ಅವ್ರ ಅನುಕೂಲಕ್ಕಾಗಂತ ಸಂದರ್ಭದಲ್ಲಿ ಹೌದು ನಮ್ಮವ್ರಿಗೆ ಬೇಡ ಅಂತಂದಾಗ ಅದಕ್ಕೆ ನಾವೊಂದು ಕಾನೂನು ತರಲಿಕ್ಕೆ ಪ್ರಯತ್ನ ಮಾಡಬೇಕು. ನಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ let us give a percentage of localites ಅಲ್ಲಿ ಕೆಲಸ. ಅದರಲ್ಲೊಂದು ಏನಂತಾರೆ ಅಂತಂದ್ರೆ, ನೀವು ನಿಮಗೂ ಗೊತ್ತು ನನಗೂ ಗೊತ್ತು, ಕನ್ಸ್ಟ್ರಕ್ಷನ್ ಟೈಮಲ್ಲಿ sir will give only localites ಅಂತ ದೊಡ್ಡದಾಗಿ ಭಾಷಣ ಮಾಡ್ಬಿಡ್ತಾರೆ. ಆಮೇಲೆ ಹೋದ್ರೆ ಸರ್ ಎಲ್ಲಿಂದ ಸರ್, ನೈ ಸರ್ ಮೈ ಜಾರ್ಖಂಡ್ ಸೆ ಆಯಾ ಸರ್, ಮೈ ಇದರ್ ಸೆ ಆಯಾ ಉದರ್ ಸೆ ಆಯಾ ಅಂತ ಅಂತಾರೆ. ಅಲ್ಲ, ಅವ್ರು ಕೊಡಬೇಡಿ ಅಂತಲ್ಲ, ಫಸ್ಟ್ ನಮ್ಮವ್ರಿಗೆ ಅವಕಾಶ ಕೊಡಿ. ಆಮೇಲೆ ನಾನು ನಿಮ್ಗೆ ನಾನು ನಾನು ಏನ್ ನೋಡಿದೀನಿ ಅಂತಂದ್ರೆ, ಈಗ ತಾಜ್ ಅಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡ್ ಬಂದಿರಂತ ನಮ್ಮಲ್ಲಿ ಏ ಅಲ್ಲಿ ಹೋಗಿ ನಾನು ಕೆಲಸ ಮಾಡ್ಬೇಕು ಅಂತ ನಮಗೇನು ಕಡಿಮೆ.
ಜಿಲ್ಲಾಧಿಕಾರಿ ವೆಂಕಟರಾಜ್ ಮಾತನಾಡಿ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಂದು ಉದ್ಯೋಗ ಮೇಳ ಹಮ್ಮಿಕೊಂಡಿರುವುದು ಅರ್ಥಪೂರ್ಣವಾಗಿದೆ. ಸ್ಪರ್ಧಾತ್ಮಕ ಯುಗದಲ್ಲಿ ಭಯ ಇರಬಾರದು. ಸೂಕ್ತ ರೀತಿಯಲ್ಲಿ ಪರಿಶ್ರಮ ಹಾಕಿದ್ರೆ ಖಂಡಿತ ಯಶಸ್ಸು ದೊರೆಯುತ್ತದೆ ಎಂದರು. ಉದ್ಯೋಗ ಯಾವ ಊರಿನಲ್ಲಿ ದೊರೆಯುತ್ತದೆಯೋ ಅಲ್ಲಿ ಕೆಲಸ ನಿರ್ವಹಿಸಲು ಸಿದ್ಧರಿರಬೇಕು. ನಾನು ಸಹ ದೇಶ ಸೇವೆಗಾಗಿ ಊರಿನಿಂದ ಎರಡು ಸಾವಿರ ಕಿಲೋಮೀಟರ್ ದೂರದ ಊರಿಗೆ ಬಂದು ಕರ್ತವ್ಯ ಸಲ್ಲಿಸುತ್ತಿದ್ದೇನೆ ಎಂದು ಉದ್ಯೋಗಾಕಾಂಕ್ಷಿಗಳಿಗೆ ಆತ್ಮವಿಶ್ವಾಸ ತುಂಬಿದರು.
ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಮೊದಲನೇದಾಗಿ ಈಗ ಈ ಕಾಂಪಿಟೇಟಿವ್ ವರ್ಲ್ಡ್ಗಳಲ್ಲಿ ನಾವು ಕಾಂಪಿಟಿಷನ್ಗೆ ನಾವು ಹೆದರ್ಸಿಗೆ ಹೋಗಬಾರ್ದು. ಪ್ರತಿ ಸರ್ತಿನೂ ನಾವು ನೋಡ್ತೀವಿ, ಇದು ನೂರಾರು ಜನರು ಇರ್ತಾರೆ, ಸಾವಿರಾರು ಜನರು ಇರ್ತಾರೆ ಕಾಂಪಿಟಿಷನ್ಗೆ, ನನ್ನ ಇದು ನನಗೆ ಅವಕಾಶ ಹೆಂಗೆ ಸಿಗ್ತದೆ ಅಂತ. ಬಟ್ ನಾವು ಕೂಡ ಇದು ಯು ಪಿ ಎಸ್ ಸಿಗೆ ಪ್ರಿಪರೇಷನ್ ಮಾಡುವಾಗ ಎಲ್ಲ ಅದು ಲಕ್ಷಾಂತರ ಜನರು ಇದ್ದರು. ಬಟ್ ನನ್ನ ತಂದೆ ಏನು ಹೇಳಿದ್ರು ಅಂದರೆ, ನಮಗೆ ಬೇಕಾಗಿರುತ್ತೆ ಒಂದೇ ಒಂದೇ ಸೀಟು, ಒಂದೇ ಸೀಟ್ ಇರ್ತದೆ ಅಂತ, ನೀವು ಸರಿಯಾಗಿ ಪರಿಶ್ರಮ ಮಾಡಿದರೆ ಸಿಗೇ ಸಿಗ್ತದೆ. ಬಟ್ ಅದು ಕೆಲಸ ಸಿಕ್ಕಿದ ಮೇಲೆ ಅದು ಆದಮೇಲೆ ನೀವು ಹೇಳ್ಬಾರ್ದು ನಾವು ಇಲ್ಲಿ ಹೋಗಲ್ಲ ಅಲ್ಲಿ ಹೋಗಲ್ಲ. ಎಲ್ಲಿ ಎಲ್ಲಿ ಇದು ನಮಗೆ ಕೆಲಸ ಸಿಗ್ತದೆ ಅಲ್ಲಿ ಹೋಗಬೇಕು, ಎಲ್ಲಿ ನಿಯುಕ್ತಿ ಆಗುತ್ತೆ ಅಲ್ಲಿ ಹೋಗಬೇಕು. ನಾವು ನಮ್ಮ ಊರಿಂದ ಎರಡು ಸಾವಿರ ಕಿಲೋಮೀಟರ್ ದೂರ ಆಗಿ ಈಗ ಕೆಲಸ ಮಾಡ್ತಾ ಇದ್ದೀನಿ. ತಂದೆ ತಾಯಿ ಅಲ್ಲೇ ಇದ್ದಾರೆ, ವಯಸ್ಸು ಆಗಿರುವ ಕೂಡ ನಮ್ಮ ದೇಶ ಸೇವಾಕ್ಕೆ ಬರಬೇಕಂದ್ರೆ ನಾವು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲಸಕ್ಕೆ ಸೇರ್ಬೇಕಂದ್ರೆ ಒಂದೇ ನಮ್ಮ ಇದು ಮಾತುಗಳು ಇರ್ತದೆ, ಬಟ್ ಅದ್ರ ಜೊತೆಗೆ ನಮ್ಮ ದೇಶ ಸೇವಾ ಮತ್ತೆ ನಮ್ಮ ರಾಜ್ಯಕ್ಕೆ ಒಳ್ಳೆ ಹೆಸರು ತರಬೇಕು, ಮತ್ತೆ ನಮ್ಮ ದೇಶಕ್ಕೆ ಒಂದು ಉನ್ನತ ಸ್ತರಲ್ಲಿ ನಾವು ಇದು ತರಬೇಕಂದ್ರೆ ಎಲ್ಲರಿಂದ ನಮಗೆ ಕಾಂಟ್ರಿಬ್ಯೂಷನ್ ಬೇಕಾಗುತ್ತೆ. ಎಕ್ಸಾಂಪಲ್ ಹೇಳ್ತೇನೆ, ಈಗ ಯುವಕರು ಹೆಂಗೆ ಇದು ಬದಲಾವಣೆ ಮಾಡ್ತಾರೆ. ನೀವು ಆ್ಯಪ್ ಮೂಲಕ ಎಲ್ಲರೂ ನೋಡ್ತಾ ಇದ್ದೀರಾ, ಅಮೆಝಾನ್ ಆ್ಯಪ್ ಆಗಲಿ ಅಥವಾ ಎಲ್ಲ ಆ್ಯಪ್ಸ್ ನೀವು ನೋಡ್ತಾ ಇದ್ದೀರಾ, ಝೊಮ್ಯಾಟೊ, ಸ್ವಿಗ್ಗಿ ಏನಾದರೂ ಇದ್ರೆ ಅದು ಆ್ಯಪ್ ಹೆಂಗೆ, ಅದು ಕಲ್ಪನೆ ಹೆಂಗೆ ಬರ್ತದೆ, ನಾಲ್ಕು ಜನರು ಅದು ಕೂತ್ಕೊಳ್ತಾರೆ ಅಂದ್ರೆ it is a example for solution of problem solving. Problem ಏನಿರ್ತದೆ, ನನಗೆ ಊಟ ಬೇಕು, ಮನೆಯಲ್ಲಿರುವ ಮೊದಲನೇ ಏನಾಗ್ತಾ ಇತ್ತು, ನಾವು ಫೋನ್ ಮಾಡಿ ಹೇಳ್ತೀವಿ, ಅವರು ಹೇಳ್ತಾರ ಇಲ್ಲಿ ಡೆಲಿವರಿ ಇಲ್ಲ.
ಕೊಡಗು ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಆನಂದ್ ಪ್ರಕಾಶ್ ಮೀನಾ, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಅಬ್ದುಲ್ ನಬಿ, ಯೋಜನಾ ನಿರ್ದೇಶಕರಾದ ಜೀವನ್ ಕುಮಾರ್, ಕೊಡಗು ಜಿಲ್ಲಾ ಪಂಚಾಯಿತಿಯ ಸಂಪನ್ಮೂಲ ಕೇಂದ್ರದ ಆಡಳಿತ ಸಹಾಯಕಿ ಗಾಯತ್ರಿ ದೇವಿ, ಮಡಿಕೇರಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖರ್, ಸೋಮವಾರಪೇಟೆ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಪರಮೇಶ್, ಜಿಲ್ಲಾ ಉದ್ಯೋಗಾಧಿಕಾರಿ ಮಂಜುನಾಥ್, ಐಟಿಐ ಕಾಲೇಜಿನ ಪ್ರಾಂಶುಪಾಲ ಶ್ರೀಧರ್, ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಅಧಿಕಾರಿ ರೇಖಾ ಗಣಪತಿ ಮತ್ತಿತರರು ಇದ್ದರು.